ಜಾತಿ ಬಿಡಿ, ಧರ್ಮ ರಕ್ಷಣೆಗಾಗಿ ಮುಂದಾಗಿ ಅರಿಕಾ ಮಂಜುನಾಥ್. ಗಂಗಾವತಿ. ಭಾರತದ ಭವ್ಯ ಪರಂಪರೆ, ಸಂಸ್ಕೃತಿ ಪ್ರಸ್ತುತ ವಿಶ್ವದಲ್ಲಿ ಅವಿಸ್ಮರಣೀಯವಾಗಿ ಉಳಿದುಕೊಂಡಿದೆ. ಇಲ್ಲಿರುವ ಜಾತಿ ವ್ಯವಸ್ಥೆಯನ್ನ ತ್ಯಜಿಸಿ ದೇಶವಾಸಿಗಳು ಧರ್ಮ ರಕ್ಷಣೆಗಾಗಿ ಒಗ್ಗಟ್ಟಿನಿಂದ ಕಾರ್ಯಪ್ರವೃತ್ತರಾಗಬೇಕಾದ ಅವಶ್ಯಕತೆ ಇದೆ ಎಂದು ಹಿಂದೂ ಧರ್ಮದ ಪ್ರಚಾರಕಿ ಅರಿಕಾ ಮಂಜುನಾಥ್ ಹೇಳಿದರು. ಅವರು ಗಂಗಾವತಿ ಆರ್ಯವೈಶ್ಯ ಸಮಾಜ ನಗರೇಶ್ವರ ಕಲ್ಯಾಣ ಮಂಟಪದಲ್ಲಿ ಶರನ್ನವನವರಾತ್ರಿ ಪ್ರಯುಕ್ತ ಆಯೋಜಿಸಿದ ನವದುರ್ಗೆಯರ ಪ್ರವಚನ ಉದ್ದೇಶಿಸಿ ಮಾತನಾಡಿದರು. ಧರ್ಮೋ ರಕ್ಷತಿ ರಕ್ಷಿತ ಎನ್ನುವಂತೆ ಈ ದೇಶದಲ್ಲಿ ವಾಸಿಸುವ ಪ್ರತಿಯೊಬ್ಬರೂ ಧರ್ಮ ರಕ್ಷಣೆಗಾಗಿ ಜೀವಿಸಬೇಕು. ನವರಾತ್ರಿಯ ಆಚರಣೆಯ ಉದ್ದೇಶವೂ ಸಹ ಇದೇ ಆಗಿದೆ. ದುಷ್ಟರ ಸಂಹಾರ, ಶಿಷ್ಟರ ರಕ್ಷಣೆ, ಇದನ್ನು ಆತ್ಮಸಾಕ್ಷಿಯಾಗಿ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಪ್ರೀತಿ, ವಿಶ್ವಾಸ, ಅನುಕಂಪ ಪ್ರತಿಯೊಬ್ಬರೂ ಅಳವಡಿಸಿಕೊಂಡಾಗ ಮಾತ್ರ ದೇಶ ಹಾಗೂ ಧರ್ಮ ರಕ್ಷಣೆ ಹೇಳುತ್ತದೆ ಎಂಬ ಸಂದೇಶವನ್ನ ಸಾರಿದರು. ವಿಶ್ವದಲ್ಲಿ ಮೂರನೆಯ ಮಹಾಯುದ್ಧದ ಕಾರ್ಮೋಡ ಭೀತಿಯಲ್ಲಿದ್ದು, ಇದಕ್ಕೆ ದ್ವೇಷ, ಅಸೂಯೆ, ಸ್ವಾರ್ಥ ಮನೋಭಾವನೆ ಪ್ರಮುಖ ಕಾರಣವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಾದ ರೂಪಾರಾಣಿ ಎಲ್, ರಾಯಚೂರು ವಾಸವಿ ಮಹಿಳಾ ಮಂಡಳದ ಅಧ್ಯಕ್ಷರಾದ ಶ್ರೀಮತಿ ಭಾಗ್ಯ ಈಶ್ವರ್ ಶೆಟ್ಟಿ, ವಾಸವಿ ಯುವಜನ ಸಂಘದ ಅಧ್ಯಕ್ಷರಾದ ಪ್ರಸಾದ್ ಪಾನಕಂಟಿ, ಬಿಜೆಪಿ ಮುಖಂಡರಾದಂತಹ ಶ್ರೀ ಸಂತೋಷ್ ಕೇಲೋಜಿ, ಶ್ರೀ ದರೋಜಿ ನಾಗರಾಜ್ ಅಧ್ಯಕ್ಷರು ಆರ್ಯವೈಶ್ಯ ಸಮಾಜ ಹಿರಿಜಂತಕಲ್ ಆರ್ಯವೈಶ್ಯ ಸಮಾಜ ಗಂಗಾವತಿಯ ಉಪಾಧ್ಯಕ್ಷರಾದ ಶ್ರೀ ಜಿ ಸುರೇಶ್, ಕಾರ್ಯದರ್ಶಿ ಸಿ ಈಶ್ವರ್ ಶೆಟ್ಟಿ, ಸಹ ಕಾರ್ಯದರ್ಶಿಗಳಾದ ಮಾರುತಿ ಪ್ರಸಾದ್ ಪಾನಗಂಟಿ, ಗೋಪಾಲಕೃಷ್ಣ, ವಾಸವಿ ಯುವಜನ ಸಂಘದ ಕಾರ್ಯದರ್ಶಿ ಮಂಜುನಾಥ್ ಸೇರಿದಂತೆ ಅಪಾರ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು.
ಪ್ರತಿಭೆ, ಯುವವಾಗ್ಮಿ, ಕನ್ನಡ, ಹಿಂದಿ, ಇಂಗ್ಲಿಷ್ ಭಾಷಣಕಾರರು. ದೇಶದ ವಿವಿಧ ರಾಜ್ಯಗಳಾದ ಕೇರಳ, ತಮಿಳುನಾಡು, ದೆಹಲಿ, ಮಹಾರಾಷ್ಟ್ರ.
ತೋರಿಸಿಕೊಟ್ಟಂತ ಮಹಾತ್ಮರಾದಂತ ಮಹಾತ್ಮ ಗಾಂಧೀಜಿಯವರನ್ನ ದೇಶಕ್ಕೆ ಕೊಡುಗೆಯಾಗಿ ನೀಡಿದಂತ ಸಮಾಜ ಆರ್ಯವೈಶ್ಯ ಸಮಾಜ. ಅನೇಕ ಅನೇಕ ದಾನಿಗಳನ್ನ, ಕೊಡುಗೆ ದಾನಿಗಳನ್ನ ದೇಶಕ್ಕೆ ಕೊಡುಗೆಯಾಗಿ ನೀಡಿದಂತ ಸಮಾಜ. ವೈಶ್ಯ ಸಮಾಜ ಹುಟ್ಟಿರೋದೇನಕ್ಕೆ ಅಂತ ಪ್ರಶ್ನೆ ಬಂದಾಗೆಲ್ಲ ನಮ್ಮ ಶಾಸ್ತ್ರಗಳಲ್ಲಿ ನಮ್ಮ ಪೂರ್ವಿಕರು ಉತ್ತರವನ್ನ ಕೊಡ್ತಾ ಬಂದಿದ್ದಾರೆ. ದಾನೋ ವೈಶ್ಯೋ ಧರ್ಮ ಅಂತ, ದಾನವೇ ವೈಶ್ಯರ ಧರ್ಮವಾಗಬೇಕು ಅಂತ ಮೊದಲಿಂದಲೂ ಆ ದಾನದ ಧರ್ಮವನ್ನೇ ಪಾಲಿಸಿಕೊಂಡಿರುವಂತ ಸಮಾಜ. ಆ ಶಾಸ್ತ್ರಗಳ ಕಾಲದಿಂದ ಹಿಡಿದು ಯಜ್ಞ ಯಾಗಾದಿಗಳನ್ನ ನಡೆಸಬೇಕಾದ್ರೆ ದಾನಗಳನ್ನು ಕೊಡೋದ್ರಿಂದ ಹಿಡಿದು ಇಡೀ ಸಮಾಜವನ್ನ ಸುಸ್ಥಿರವಾಗಿ ನೋಡ್ಕೊಳ್ಳಿಕ್ಕೆ ದಾನಗಳನ್ನ ಕೊಡುವುದರಿಂದ ಹಿಡಿದು ಜನರನ್ನ ವ್ಯಕ್ತಿತ್ವಗಳನ್ನ ಜ- ಸಮಾಜಕ್ಕೆ ಕೊಡುಗೆಯಾಗಿ ನೀಡುವುದರಿಂದ ಹಿಡಿದು ಆಗಿನ ಕಾಲದಿಂದ ಹಿಡಿದು ಈಗಿನ ಕಾಲದವರೆಗೂ ಈಗಲೂ ಕೂಡ ಇಡೀ ಜಗತ್ತಿನ ಅತ್ಯಂತ ಶ್ರೀಮಂತ ಸಮಾಜದ ಸಾಲಿನಲ್ಲಿ ನಾಲ್ಕನೇ ಸ್ಥಾನದಲ್ಲಿ ನಿಲ್ಲುವಂತ ಸಮಾಜ ಆರ್ಯವೈಶ್ಯ ಸಮಾಜ ಇಡೀ ಜಗತ್ತಿನಲ್ಲಿ.
ವರ್ಲ್ಡ್ಸ್ ರಿಚೆಸ್ಟ್ ಕಮ್ಯುನಿಟಿನಲ್ಲಿ ನಾಲ್ಕನೇ ಸ್ಥಾನದಲ್ಲಿ ನಮ್ಮ ಸಮಾಜ ಇದೆ. ಬಹುಶಃ ಆರ್ಯವೈಶ್ಯ ಸಮಾಜ ಹಣ ಕೂಡಿಕ್ಕೋ ದೊಡ್ಡ ವಿಷಯ ಅಲ್ಲ, ಹಣ ಯಾರು ಬೇಕಾದ್ರೂ ಕೂಡಿಕ್ತಾರೆ. ರಾತ್ರೋರಾತ್ರಿ ಶ್ರೀಮಂತರಾದವ್ರು ಸಾವಿರಾರು ಜನ, ಕೋಟ್ಯಾಂತರ ಜನ ಈ ಜಗತ್ತಿನಲ್ಲಿ ಬದುಕಿ ಸತ್ತು ಹೋಗಿದ್ದಾರೆ. ಅವರನ್ನ ನಾವು ನೆನಪಿಸ್ಕೊಳ್ಳೋದಿಲ್ಲ. ನೆನಪಿಸ್ಕೊಳ್ಳೋದು ಯಾರನ್ನ ಅಂದ್ರೆ ಕೂಡಿಟ್ಟಿರೋ ಹಣದಲ್ಲಿ ಅರ್ಧ ಭಾಗವನ್ನ ಸಮಾಜಕ್ಕೆ ಅಂತ ಸಮರ್ಪಣೆ ಮಾಡಿರುವಂತ ಹೃದಯ ವೈಶಾಲ್ಯತೆ ಇರುತ್ತಲ್ಲ, ಅವರನ್ನ ಮಾತ್ರ ಜಗತ್ತು ಇವತ್ತಿಗೂ ನೆನಪಿಟ್ಕೊಳ್ಳೋದು. ಅಂಥ ಸಮಾಜದ ಸಾಲಿನಲ್ಲಿ ಸೇರುವಂತದ್ದು ಆರ್ಯವೈಶ್ಯ ಸಮಾಜ. ನಾನು ಇಷ್ಟು ವರ್ಷಗಳ ಕಾಲ ಭಾಗವಹಿಸಿರುವಂತ ಎಲ್ಲಾ ಧಾರ್ಮಿಕ ಸಭೆನಲ್ಲೂ ಆ ಧಾರ್ಮಿಕ ಸಭೆಗಳಲ್ಲಿ ಒಂದು ಆರ್ಯವೈಶ್ಯ ಸಮಾಜ ಇಡೀ ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸಿಕೊಂಡಿರ್ತಾರೆ. ಇಲ್ಲ ಅಂದ್ರೆ ಉಸ್ತುವಾರಿ ವಹಿಸ್ಕೊಳ್ಳಿಕ್ಕೆ ಆಗಿರ್ಲಿಲ್ಲ ಅಂದಾಗ ತಮ್ಮ ಸಮಯವನ್ನ ದಾನ ಮಾಡ್ತಾರೆ. ಅದು ಆಗ್ಲಿಲ್ಲ ಅಂದಾಗ ತಮ್ಮ ಹಣವನ್ನ ದಾನ ಮಾಡ್ತಾರೆ. ಅದು ಆಗ್ಲಿಲ್ಲ ಅಂದಾಗ ಕನಿಷ್ಠ ಪಕ್ಷ ಅನ್ನವನ್ನಾದ್ರೂ ದಾನ ಮಾಡಿ ಧಾರ್ಮಿಕ ಸಭೆಯಲ್ಲಿ ಆರ್ಯವೈಶ್ಯ ಸಮಾಜ ತನ್ನ ತಾನು ಮುಂದಿನ ಸ್ಥಾನದಲ್ಲಿ ನಿಲ್ಲುವಂತೆ ನೋಡ್ಕೊಂತೀರಾ. ಅದನ್ನ ನೋಡಿದಾಗ ಬಹಳ ಹೆಮ್ಮೆ ಆಗುತ್ತೆ. ಇವತ್ತು ನಮ್ಮ ಸಮಾಜಕ್ಕೆ ಬೇಕಾಗಿರುವಂತದ್ದು ಇದೇ ಸಂಸ್ಕೃತಿ, ಇದೇ ಸಂಸ್ಕಾರ. ನಮ್ಮ ಪೂರ್ವಿಕರು ಇದುವರೆಗೂ ನಮಗೆ ಕೊಟ್ಟೋಗಿರುವಂತ ಸಂಸ್ಕಾರ ಶಾಸ್ತ್ರಗಳಲ್ಲಿ ಹೇಳ್ತಾರಲ್ಲ, ನ ಪ್ರಜೋ ನ ದಾನಃ ತ್ಯಾಗೇ ನೈಕೆ ಅಮೃತತ್ವ ಮಾನಶು ಅಂತ. ಹಣ ಮತ್ತು ಅಧಿಕಾರದಿಂದ ಯಾರೂ ಕೂಡ ಮೋಕ್ಷವನ್ನ ಪ್ರಾಪ್ತಿಯಾಗಿ ಜಗತ್ತಿನ ಇತಿಹಾಸದಲ್ಲಿ ಇಲ್ಲ. ತ್ಯಾಗೇ ನೈಕೆ ಅಮೃತತ್ವ ಮಾನಶು, ತ್ಯಾಗ ಸೇವೆಗಳಿಂದ ಮಾತ್ರ ಮೋಕ್ಷ ಪ್ರಾಪ್ತಿ ಆಗೋದು, ಅಮೃತತ್ವ ಪ್ರಾಪ್ತಿ ಆಗೋದು ಅಂತ ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಕೂಡಿಟ್ಟಂತ ಹಣದಲ್ಲಿ, ಮಾಡಿದಂತ ಹಣದಲ್ಲಿ ಕನಿಷ್ಠ ಪಕ್ಷ ಅನ್ನಾದ್ರೂ ಒಂದಿಷ್ಟು ಹಣವನ್ನ ಸಮಾಜಕ್ಕೆ ಕೊಟ್ಟಾಗ ಮಾತ್ರ ತಾಯಿ ಲಕ್ಷ್ಮಿ ಕೂಡ ನಮ್ಗೆ ಒಲಿದು ಬರ್ತಾಳೆ ಅಂತ ನಮ್ಮ ಪೂರ್ವಿಕರು ನಮ್ಗೆ ಸಂಸ್ಕಾರ ಕಲಿಸಿಕೊಟ್ಟಿರೋದ್ರಿಂದ ಆ ಸಂಸ್ಕಾರ ಈ ಸಮಾಜದಲ್ಲಿ ಇವತ್ತಿಗೂ ಜೀವಂತವಾಗಿ ಕಾಣಿಸುತ್ತೆ. ಇವತ್ತು ನಾವು ಮಾಡ್ಬೇಕಾಗಿರೋ ಕೆಲಸ ಇದೆ. ಈಗ ಇರುವಂತ ಈ ಸಂಸ್ಕಾರವನ್ನ ಮುಂದಿನ ಪೀಳಿಗೆಗೆ ತಲುಪಿಸೋದು. ನಾವು ಆಚರಿಸುವಂತ ಎಲ್ಲ ಹಬ್ಬಗಳ ಐತಿಹಾಸಿಕ ಪರಂಪರೆ ನೋಡಿದ್ರೆ ಅದೇ ಯಾವ ಪರಂಪರೆನ ನಾವು ಆಚರಿಸ್ತೀವಿ, ಯಾವ ಕಾರಣಕ್ಕೆ ಹಬ್ಬ ಹರಿದಿನಗಳನ್ನ ಆಚರಿಸ್ತೀವಿ. ನಾವಿವತ್ತು ನವರಾತ್ರಿ ಸಂದರ್ಭದಲ್ಲಿ ತಾಯಿ ದುರ್ಗೆಯನ್ನ, ಜಗದಂಬೆಯನ್ನ ಒಂಬತ್ತು ಸ್ವರೂಪಗಳಲ್ಲಿ ಆರಾಧಿಸ್ತೀವಿ. ತಾಯಿಯನ್ನ ಆರಾಧಿಸೋದು ವಾಸವಿ ಕನ್ನಿಕಾ ಪರಮೇಶ್ವರಿ ತಾಯಿ ಕೂಡ ಶಕ್ತಿಯ ಸ್ವರೂಪವೇ. ತಾಯಿ ಕೂಡ ನಮ್ಮ ಸಮಾಜಕ್ಕೆ ಒಲಿದು ಬಂದಿದ್ದು ಹೇಗೆ? ಸಾಮಾನ್ಯವಾಗಿ ಬರ್ಲಿಲ್ಲ. ಒಂದೊಂದು ಮನೆತನದವರು ಮನೆ ಒಂದೊಂದು ಮನೆತನದಿಂದ ಒಬ್ಬೊಬ್ಬ ವ್ಯಕ್ತಿ ಮುಂದೆ ಬಂದು ತಾಯಿಗೋಸ್ಕರ ತನ್ನಂತಾನ ಅಗ್ನಿಯಲ್ಲಿ ಆಹುತಿ ಮಾಡಿಕೊಂಡಂತ ಕಾರಣ ನಿಮ್ಮ ತ್ಯಾಗವನ್ನು ನೋಡಿ ತಾಯಿ ಕನ್ನಿಕಾ ಪರಮೇಶ್ವರಿ ಒಲಿದು ಬಂದಿದ್ದು ಸಮಾಜಕ್ಕೆ. ನಾನು ನಿಮ್ಮ ಸಮಾಜಕ್ಕೆ ದೇವತೆಯಾಗಿ ನಿಲ್ತೀನಿ ಅಂತ. ಆ ತ್ಯಾಗ ಸೇವೆಗಳಿಂದ ಮಾತ್ರ ಉಳಿದು ಬಂದಿರುವಂತ ಈ ಧರ್ಮ, ಈ ಪರಂಪರೆ, ಈ ತ್ಯಾಗ ಸೇವೆಯ ಉತ್ತರವನ್ನು, ಈ ಇತಿಹಾಸವನ್ನೇ ನಮ್ಮ ಮುಂದಿನ ಪೀಳಿಗೆಗೆ ತಲುಪಿಸ್ಕೊಡ್ಬೇಕಾಗಿದೆ. ಆ ತಾಯಿ ನಮಗೆ ತೋರಿಸಿಕೊಟ್ಟಂತ ಆದರ್ಶ ಯಾವುದು? ಧರ್ಮಕ್ಕೋಸ್ಕರ ನಿನ್ನ ನೀನು ಸಮರ್ಪಣೆ ಮಾಡ್ಕೊ. ಧರ್ಮದ ಹಾದಿಯಲ್ಲಿ ಮುಂದೆ ನಡೆದಂತ ಸಂದರ್ಭದಲ್ಲಿ ಎಷ್ಟು ಕಷ್ಟ ಕಾರ್ಪಣ್ಯಗಳು ಬಂದ್ರು ಧರ್ಮದ ಹಾದಿನ ಬಿಟ್ಟು ಹೋಗ್ಬೇಡ. ಧರ್ಮದ ವಿಚಾರ ಅಂತ ಬಂದಾಗ ನಿನ್ನ ನೀ ಸಮರ್ಪಿಸ್ಕೊಳ್ಳಿಕ್ಕೂ ಕೂಡ ಸಿದ್ಧನಾಗಿರು. ಯಾಕೆ? ನಮ್ಮ ಧರ್ಮ ರಕ್ಷಣೆ ಆಗಬೇಕಾಗಿದೆ, ನಮ್ಮ ಸಂಸ್ಕೃತಿ ಪರಂಪರೆ ರಕ್ಷಣೆ ಆಗಬೇಕಾಗಿದೆ. ನಾವು ತಾಯಿ ದುರ್ಗೆಯನ್ನು ಆರಾಧಿಸೋದು ದೇವಿ ಸಪ್ತಶತಿನಲ್ಲಿ ಮಾರ್ಕಂಡೇಯ ಋಷಿಮುನಿಗಳು ತಾಯಿಯ ಒಂಬತ್ತು ಸ್ವರೂಪಗಳನ್ನು ಹೇಳ್ತಾರಲ್ಲ, ಒಂಬತ್ತು ದಿನಗಳ ಕಾಲ ತಾಯಿ ಒಂಬತ್ತು.
ಸ್ವರೂಪಗಳನ್ನು ಆರಾಧಿಸ್ತೀವಿ ನಾವು. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯೈ ಬ್ರಹ್ಮಚಾರಿಣಿ ತೃತೀಯೈ ಚಂದ್ರಘಂಟೇತಿ ಕೋಷ್ಮಾಂಡೇತಿ ಚ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯಿನಿ ಚ ಸಪ್ತಮಂ ಕಾಲರಾತ್ರೀತಿ ಮಹಾಗೌರಿತಿ ಷಷ್ಠಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗ ಪ್ರಕೀರ್ತಿತ ಅಂತ ಒಂಬತ್ತು ದಿನಗಳ ಕಾಲ ತಾಯಿಯ ಒಂಬತ್ತು ಸ್ವರೂಪವನ್ನು ಆರಾಧಿಸುವಂತ ನಾವುಗಳು ಆ ಒಂಬತ್ತು ಸ್ವರೂಪಗಳು ಯಾಕೆ ಹುಟ್ಟಿ ಬಂದ್ರು? ಯುಗ ಯುಗಕ್ಕೂ ಮಾರ್ಕಂಡ ಋಷಿಮುನಿಗಳು ಬರೀತಾರೆ, ಯುಗ ಯುಗಕ್ಕೂ ಧರ್ಮ ಸಂಕಟಕ್ಕೆ ಬಂದಾಗ ಯುಗ ಯುಗಕ್ಕೂ ಅವತಾರದ ಮೇಲೆ ಅವತಾರವನ್ನು ಎತ್ತಿ ಬಂದು ತಾಯಿ ದುರ್ಗೆ ಧರ್ಮ ರಕ್ಷಣೆಗೋಸ್ಕರ ಎದ್ದು ಬರ್ತಾರೆ. ಶುಂಭ ನಿಶುಂಭರ ನಾಶವನ್ನ ಮಾಡಲಿಕ್ಕೆ ತಾಯಿ ಶಾಂಭವಿ ಅವತಾರವನ್ನ ತಾಳಿ ನಿಂತರು. ಶ್ರೀ ವಿಷ್ಣುವಿನ ಕಿವಿಗಳಿಂದ ಹೊರಟಂತ ಮಧು ಕೈಟ ಎಂಬ ಇಬ್ಬರು ರಾಕ್ಷಸರ ಸಂಹಾರ ಮಾಡಲಿಕ್ಕೆ ತಾಯಿ ದುರ್ಗೆ ಅವತಾರವನ್ನು ಎತ್ತು ನಿಂತರು. ಸ್ವತಃ ಶ್ರೀ ವಿಷ್ಣುವಿಗೆ ಹಯಗ್ರೀವ ಅವತಾರವನ್ನ ನೀಡಲಿಕ್ಕೆ ತಾಯಿ ಮತ್ತೊಮ್ಮೆ ಅವತರಿಸಿದ್ರು. ಪ್ರತಿ ಬಾರಿ ಸಂಕಟ ಬಂದಾಗ ಧರ್ಮಕ್ಕೆ ಮಹಿಷಾಸುರನಂತ ರಾಕ್ಷಸರ ಮರ್ದನವನ್ನ ಮಾಡಲಿಕ್ಕೆ ತಾಯಿ ವರಾಹಿ ಅವತಾರವನ್ನ ತಾಳಿ ನಿಂತು ಮಹಿಷಾಸುರ ಮರ್ದಿನಿಯಾಗಿ ಎದ್ದು ನಿಂತು. ಧರ್ಮಕ್ಕೆ ಸಂಕಟ ಬಂದಾಗೆಲ್ಲ ತಾಯಿ ಅವತರಿಸಿ ಬರ್ತಾರೆ. ಯಾಕೆ ಅವತರಿಸಿ ಬಂದು ಈ ಧರ್ಮದ ರಕ್ಷಣೆಯನ್ನ ಮಾಡ್ಕೊಳ್ಳಿಕ್ಕೆ. ಇವತ್ತು ಆ ತಾಯಿಯನ್ನ ವಜ್ರವೈಡೂರ್ಯವೆಂದು, ಜನರ ಬುದ್ಧಿ ಬರೀ ಮಣ್ಣೆಂದು, ಸರ್ವನಾಶವಾಗುವುದು ಭುವನೇಶ್ವರ ಅಂತ ಅಲ್ಲಮ ಪ್ರಭುಗಳು ಭವಿಷ್ಯವಾಣಿಯನ್ನು ನುಡಿದು ಕಲ್ಯಾಣವನ್ನು ಬಿಟ್ಟು ಹೊರಟರು. ಆದ್ರೆ ಮುಂದೆ ಅಲ್ಲಮ ಪ್ರಭುಗಳು ಭವಿಷ್ಯವಾಣಿ ನುಡಿದಂತೆ ಕಲ್ಯಾಣಕ್ಕೆ ಬೆಂಕಿ ಬಿತ್ತು. ಆದ್ರೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದಾಗ ಅಲ್ಲಿದ್ದಂತ ಯಾರೊಬ್ಬ ಶರಣರು ಕೂಡ ಮನೆಯಲ್ಲಿ ಇಟ್ಟಿದಂತ ವಜ್ರ ವೈಡೂರ್ಯ ಸಂಪತ್ತನ್ನು ಉಳಿಸ್ಕೊಂಡು ಬರೋಣ ಯಾರೂ ಹೋಗ್ಲಿಲ್ಲ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದು ಕಲ್ಯಾಣ ಹೊತ್ತಿ ಉರಿ.